ನಮಸ್ಕಾರ ಸ್ನೇಹಿತರೆ, ತಮ್ಮಲ್ಲಿ ನೋಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ನಾವು ಇವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ Ayyapaswami ದೀಪೋತ್ಸವ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ವಿಶೇಷ ಪೂಜೆಗಳು ಏನೇನಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತು ನಮ್ಮ ಜೊತೆ ನಮ್ಮ ದಾವಣಗೆರೆಯ ವಿನಯ್ ಅಂತ ಬಂದಿದ್ದಾರೆ, ಅವರು ಯೂಟ್ಯೂಬರು. ತೋರಿಸ್ತೀನಿ ಬನ್ನಿ ಅವ್ರು ಯಾರು ಅಂತ. ನಮಸ್ಕಾರ ಬ್ರೋ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ತುಂಬಾ ಅದ್ಭುತವಾಗಿದ್ದೀನಿ.
ಹಾಂ,
ನಮ್ಮ ಉಮೇಶ್ ಅಣ್ಣವರು ಇವತ್ತು ಅವ್ರ Harihara ಕರೆದಿದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ದೀಪೋತ್ಸವ, ಐವತ್ತನೇ ವರ್ಷ ದೀಪೋತ್ಸವ ಅಂತೆ, ಅದಕ್ಕೋಸ್ಕರ ಕರೆದಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಬನ್ನಿ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಅವ್ರ ಚಾನಲ್ ಕಾಣಿಸ್ಕೊಂತಿದ್ದೀನಿ. ಸೊ ಇವತ್ತು ಹೋಲ್ ಚಾನಲ್ ನಾನು ಅವ್ರ ಜೊತೆ ಇರ್ತೀನಿ. ಯಾವ ಥರ ಅವ್ರ ಊರಲ್ಲಿ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ದಾರೆ, ಅದು ಬೇರೆ. ಮತ್ತೆ ಹೌದು, ತುಂಬಾ ತುಂಬಾ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಬಂದಿರೋದು ನೀವು? ಐವತ್ತನೇ ವರ್ಷಕ್ಕೆ ಫಸ್ಟ್ ಟೈಮ್ ಬಂದಿದ್ದಾರೆ.
ಹೌದು.
ಇವರು ಕೂಡ ಯೂಟ್ಯೂಬರ್, ಸಣ್ಣ ಕತೆ ನಿಮ್ಮ ಜೊತೆ ಅಂತ ಯೂಟ್ಯೂಬ್ ಚಾನಲ್ ಇದೆ. ನಮ್ಮ ಹಿಂದ್ಗಡೆ ದನ ಕರುಗಳು ಭಾಳ ಅಡ್ಡಾಡ್ತಿದ್ದಾವೆ, ಇರಲಿ, ನ್ಯಾಚುರಲ್ ಆಗಿರುತ್ತೆ, ಏನೋ ಸಮಸ್ಯೆ ಇಲ್ಲ. ನಾವಿವಾಗ ಕರೆಕ್ಟಾಗಿ ಜೋಡ್ ಬಸವೇಶ್ವರ ದೇವಸ್ಥಾನ ಹತ್ರ ಇದ್ದೀವಿ, ಎಲ್ಲ ರೆಡಿ ಮಾಡ್ತಿದ್ದಾರೆ. ಬನ್ನಿ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ.
ಇನ್ನೊಂದು ಮೂವತ್ತೇಳು ವರ್ಷದ ಆನೆ ಒಂದು ಬಂದಿದೆ.
ಹ್ಞೂ,
ಗುರು ಅವರು ಅದನ್ನ ಇಂಟರ್ವ್ಯೂ ಮಾಡ್ಕೊಂಡು ಕೂಡ ಹೋಗಿದ್ದಾರೆ.
ಹೌದಾ?
ಅಲ್ಲಿ ಮಾತಾಡ್ಸೋಣ ಬನ್ನಿ ಅವ್ರನ್ನ. ಇದು ಶ್ರೀಶೈಲದ ಆನೆ, ಆಂಧ್ರ ಪ್ರದೇಶ ಹತ್ರ ಇದೆಯಲ್ಲ ಶ್ರೀಶೈಲ, ಅಲ್ಲಿ ಆನೆ.
ಹಾಂ,
ಇದ್ರದ್ದು ಏನಪ್ಪಾ ಅಂತ ಅಂತಂದ್ರೆ ಮೂವತ್ತೇಳು ವರ್ಷದ ಆನೆ. ನೀವು ನಂಬಲ್ಲ ಅಂತ ಹೇಳ್ಬಿಟ್ಟು ಅದ್ರ ಹೆಸರು ಅಂತ ಹೇಳಿ ಅವರು ಮಾವುತರು ಹೇಳಿದ್ರು. ಅವರು ಮಾವುತ ಅಂತೆ, ಇನ್ನೊಬ್ರು ಕಾವಡಿ, ಇಬ್ಬರು ಇರ್ತಾರೆ ಅದರಲ್ಲಿ. ಒಬ್ರು ಡ್ರೈವರ್ ಆದ್ರು ಅಂತಂದ್ರೆ ಇನ್ನೊಬ್ರು ಅದಕ್ಕೆ ಕಂಡಕ್ಟರ್ ತರ.
ಇವಾಗ ಹಂಗೆ ದೀಪೋತ್ಸವ ಸ್ಟಾರ್ಟ್ ಆಗ್ತಾ ಇದೆ ಜೋಡಬಸವೇಶ್ವರ ದೇವಸ್ಥಾನದಿಂದ. ಬ್ರೋ, ಇಲ್ಲಿಂದನೇ ಸ್ಟಾರ್ಟ್ ಆಗೋದು, ಈ ಪ್ಲೇಸಿಂದ ಊರೊಳ ಊರೊಳಗೆ.
ಈ ಪ್ಲೇಸಿಂದ ಎಲ್ಲಿ ತನಕ ಹೋಗುತ್ತೆ ಇದೀಗ? ನನಗೆ ಖುಷಿಯಾಗಿದ್ದ ವಿಚಾರ ಏನು ಅಂತಂದ್ರೆ, ನಾನು ಒಂದು ಕ್ವಶನ್ ಕೇಳ್ತೀನಿ ನಿಮಗೆ, ನಿಜವಾಗ್ಲೂ ಹೇಳ್ಬೇಕು ನೀವು.
ಹಾಂ, ಓ ಕೇಳಿ,
ಇಲ್ಲಿ ಎಷ್ಟು ಜನ ಹೆಣ್ಮಕ್ಳುಗಳು ಸೇರಿದ್ದಾರೆ?
ಇರ್ಬೋದು ಒಂದು ನಾನ್ನೂರು ಜನ
ನಾನೂರಿಂದ ಐನೂರು ಜನ ಇರ್ಬೋದಾ ನಾನು ನೋಡಿರೋ ಮಟ್ಟಿಗೆ?
ಇರ್ಬೋದು. ಹೆಣ್ಮಕ್ಳೇ ನಾನ್ನೂರು ಜನ ಇದ್ದಾರೆ.
ಹಾ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಐನೂರು ಜನ ಕ್ರಾಸ್ ಆಗುತ್ತೆ ಅಂತ ಅನ್ಸುತ್ತೆ ಸ್ನೇಹಿತರೆ ನಾನು ನೋಡಿರೋ ಮಟ್ಟಿಗೆ.
ಹಾಂ, ಇರ್ಬೋದು ಇರ್ಬೋದು ಇರ್ಬೋದು.
ನನಗೆ ಅದ್ಭುತ ಅನ್ಸುತ್ತೆ ಹೆಂಗ್ ಗೊತ್ತಾ, ಇವತ್ತು ಯಾವ ವಾರ?
ಹಾಂ ಹಾಂ,
ಶನಿವಾರ. ಆಕ್ಚುಲ್ ಆಗಿ ಇವತ್ತು ಸೀರಿಯಲ್ಸ್ ಇಲ್ಲ, ಆದ್ರೂ ಕೂಡ ರಿಯಾಲಿಟಿ ಶೋಸ್ಗಳಿದ್ದಾರೆ.
ಸೀರಿಯಲ್ಸ್ ಇಲ್ಲ. ಹೌದು.
ನಾವು ಅನ್ಕೋಣ ಒಂದು ಪಕ್ಷ ಇವತ್ತೇ ಶುಕ್ರವಾರ ಆಗಿತ್ತು ಅಂತ ಹೇಳ್ಬಿಟ್ಟು.
ಹಾಂ
ಆ ಇವತ್ತು ನಾನು ಕೇಳ್ತಿರೋದೇನಂದ್ರೆ, ಇಷ್ಟು ಜನ ಹೆಣ್ಮಕ್ಳು, ಒಬ್ರಲ್ಲ ಇಬ್ರಲ್ಲ, ಇವನ್ನು ಆ ಐನೂರು ಜನ, ನಾನೂರ ಐನೂರು ಜನ serial ಬಿಟ್ಟು, ಟಿವಿ ಬಿಟ್ಟು, ಇಂಟರ್ನೆಟ್, ಮೊಬೈಲ್ ಬಿಟ್ಟು ಇಷ್ಟೂ ಜನ ನಮ್ಮ ದಾವಣಗೆರೆ ಸಾರಿ Harihara ದಲ್ಲಿ ಈ ಒಂದು ದೇವರ ದೀಪ ಹಿಡ್ಕೊಂಡು ಒಂದು ಇದಕ್ಕೆ ಬಂದಿದ್ದಾರೆ ಅಂತಂದ್ರೆ ಭಾರಿ ಖುಷಿ ಆಗುತ್ತೆ ನನಗೆ.
ಹಾಂ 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 ಹಾಂ, ಆಶ್ಚರ್ಯ.
ಆಶ್ಚರ್ಯ ಇದು ಒಂಥರ, ಇದು ಎಂಟನೇ ಅದ್ಭುತ ಇದು.
ಹೌದು, ಶನಿವಾರ ಅಂತಲ್ಲ, ಬೇರೆ ಯಾವ ದಿನ ಆಗಿದ್ರು ಹೆಣ್ಮಕ್ಳು ಬಂದೇ ಬರ್ತಾರೆ.
ಹೆಣ್ಮಕ್ಳೆಲ್ಲ ಮೊಬೈಲ್ ಎಲ್ಲ ಬಿಟ್ಟಿರೋದು.
ಅದು Ayyapaswami ದೀಪೋತ್ಸವ ಅಂದ್ರೆ ಯಾರೂ ಬಿಡಲ್ಲ.
ಇದು ಆಕ್ಚುಲಿ ಐವತ್ತನೇ ವರ್ಷದ ಅಂತ ನೀವು ಹೇಳಿದ್ರೆ ನನಗೆ.
ಹೌದೌದು,
ಇದು ಆಕ್ಚುಲಿ ತುಂಬಾ ಗ್ರ್ಯಾಂಡ್ ಆಗಿ ಆಗ್ತಿದೆ ಹೇಳ್ಬೇಕು ಅಂದ್ರೆ. ರ್ಯಾಲಿನೂ ಕೂಡ ನಡೀತಿದೆ ಇಲ್ಲಿ ಬೈಕಿಂದು, ನಾವು ನೋಡ್ತಿದೀವಿ ಇಲ್ಲಿ ಬೈಕ್ ರ್ಯಾಲಿನೂ ಕೂಡ ನಡೀತಿದೆ.
ಬೈಕ್ ರ್ಯಾಲಿ ಅಲ್ಲ.
ಸ್ನೇಹಿತರೆ, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಉಮೇಶ್ ಅಣ್ಣ ಅಂತ ಏನಿದಾರಲ್ಲ ಇವರು, ಉಮೇಶ್ ಬ್ರದರು ಆಕ್ಚುಲಿ ಒಳ್ಳೆ ಹೇಳಬೇಕು ಅಂತಂದ್ರೆ ತುಂಬಾ ಅತ್ಯುತ್ತಮವಾಗಿ ಕೇಳ್ಕೊಂತ ಕೇಳ್ಕೊಳುವಂಥ ಶಕ್ತಿ ಇವ್ರಿಗೆ ತುಂಬಾ ಇದೆ. ಆಮೇಲೆ ಓದೋ ಶಕ್ತಿ ತುಂಬಾ ಇದೆ ಇವರಿಗೆ, ಜ್ಞಾನ ಅಂತಕ್ಕಂಥ ಭಂಡಾರ ಇವರು ತುಂಬಾ ಇದೆ. ಬಟ್ ನೋಡಕ್ ಮಾತ್ರ ಈ ಥರ ಇದ್ದಾರೆ.
ನೋಡಪ್ಪ.
ಅದ್ಭುತವಾಗಿ, ಇಲ್ಲ ಇಲ್ಲ ಸೀರಿಯಸ್ ಆಗಿ ಹೇಳ್ತೀನಿ, ಅವ್ರ ಬಗ್ಗೆ ಹೊಳ್ತಿ ಹೊಳ್ತಿರೋದಲ್ಲ, ಅದ್ಭುತವಾಗಿ ವಿಡಿಯೋಸ್ಗಳನ್ನು ಮಾಡ್ತಾರೆ. ಅದೇ ರೀತಿ ಇವ್ರು ಏನು ಮಾಡ್ತಾರೆ ಅಂತಂದ್ರೆ Harihara ನ ಇಷ್ಟು ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ತರೋಕ್ಕೆ ಕಾರಣಕರ್ತರು ಇವ್ರು ಆಗಿದ್ದಾರೆ. ಇದ್ರ ಹಿಂದೆನೂ ತುಂಬಾ ಜನ ಇದ್ದಾರೆ, ಇಲ್ಲ ಅಂತ ಅಂತಿಲ್ಲ. ಆದರೆ ಕೆಲವೊಂದೊಂದು ನಮಗೆ ಗೊತ್ತಿಲ್ಲದಂತಹ ವಿಚಾರಗಳನ್ನು Harihara ದಲ್ಲಿ ಇದ್ದಾವೆ ಅನ್ನೋದನ್ನ ನಾವು ಕಲ್ತ್ಕೊಳೋ ಕಾರಣ ಇವರೇ. ನಿಜವಾಗ್ಲೂ ಇವ್ರದ್ದು ಯೂಟ್ಯೂಬ್ ಚಾನಲ್ uniqueumesh ಅಂತ ಬಿಟ್ಟು ಭಾರಿ ಅದ್ಭುತವಾಗಿ ನಡೀತಿದೆ. ಅಪ್ಕಮಿಂಗ್ ಅಲ್ಲಿ ಇಷ್ಟು ದಿವಸ ಅವ್ರ ಫೇಸ್ ತೋರಿಸಿ ಮಾಡ್ತಿರಲಿಲ್ಲ ವಿಡಿಯೋನ, ಇವತ್ತಿಂದ ಒಂದು ಹೆಜ್ಜೆ ನಿಟ್ಟು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆಲ್ಲರಿಗೂ ಕೂಡ Harihara ದ ಜನತೆ ಏನಿದ್ರಲ್ಲ ಅವ್ರು ಪ್ರತಿಯೊಬ್ಬರು ಕೂಡ ನಿಮ್ಮ Harihara ದ ಹುಡುಗ ಬೆಳೀತಿದ್ದಾನೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡಲೇಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಂತೀನಿ. ಬನ್ನಿ, ಅವರ ವಿಡಿಯೋಸ್ಗಳನ್ನೆಲ್ಲ ಹಳೇದೆಲ್ಲ ನೋಡಿ ನೀವು ಇವತ್ತಿಂದ. ಅದ್ಭುತದಲ್ಲಿ ಇನ್ನೊಂದು ಹೇಳ್ಬೇಕು ಏನಪ್ಪಾ ಅಂತ ಅಂದ್ರೆ, ಬೆಳಗಿನ ಜಾವದಲ್ಲಿ ನಾವು ಈ ಥರ ಎಲ್ಲ ಮೆರವಣಿಗೆ ನೋಡಿರ್ತೀವಿ, ಇನ್ನೊಂದು ದಸರಾದಲ್ಲಿ ನೋಡಿರ್ತೀವಿ.
ಹೌದೌದು, ಹಾ
Harihara ದಲ್ಲಿ ಈ ಮೆರವಣಿಗೆ ನೋಡಿ ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ.
ಹೌದು, ಪ್ರತಿ ವರ್ಷನೂ ಹಿಂಗೆ ನಡೆಯೋದು.
ಹೌದ್ರಾ? ಓಕೆ. ಆದ್ರೆ ಇದು ನನಗೆ ಫಸ್ಟ್ನೇ ವರ್ಷ ಆಗಿರೋ ನಂಗೆ ತುಂಬಾ ಖುಷಿಯಾಗಿದೆ.
ಹೌದೌದು, ಅದಕ್ಕೆ ಇದನ್ನ ಯಾರು ಮಿಸ್ ಮಾಡ್ಕೊಳಲ್ಲ.
ಹಾ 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 ಆಗಿದೆ ಅಂತಂದ್ರೆ ಕುಚ್ಚಿದ ಶೇಂಗಕ್ಕೆ ಹಿಟ್ಟಚ್ಚಿದ ಶೇಂಗಾ ತಂದಿದೆ ನಮ್ಮ ಯುವಕ.
ಹಾ
ಶಬಾಷ್.
ಪಜ್ಜು ಪೂಜೆ ನಡೀತಾ ಇದೆ. ಪೂಜೆ ಆಗೋದಿನ ಲೇಟ್ ಅನ್ಸುತ್ತೆ, ಹಂಗಾಗ್ಬಿಟ್ಟು ಸೈಡಿಗೆ ಕೂತ್ಕೊಂಡು ಶೇಂಗಾ ಖಾಲಿ ಮಾಡ್ತಾ ಇದೀವಿ. ಬ್ರೋ ನಮ್ಮೂರಿ
ಸ್ಪೆಷಲ್ ಧಮಾಕ ಸೂಪರ್.
ಹಾ, ಇದು ಮಸ್ತ್ ಬಂತು.
ಸೂಪರ್.
ಅದ್ಭುತವಾದ ವಿಚಾರ ಏನಂತಂದ್ರೆ ಇವರು ಎಂಟುವರೆಗೆ ಸಿಡಿಮದ್ದಿನ ಪ್ರದರ್ಶನ ಅಂತಂದಿದ್ರು. ಪ್ರೆಸೆಂಟ್ ಟೈಮ್ ಬಂದ್ಬಿಟ್ಟು ತುಂಬಾ ಏನಾಗಿಲ್ಲ, ಒಂಬತ್ತು ಮುಕ್ಕಾಲಾಗಿದೆ. ನಾನು ಸಹಿಸ್ಕೊಂಡಿದ್ದೀನಿ. ಈಗ ಇನ್ನೊಂದು ಖುಷಿ ಪಡೋ ವಿಚಾರ ಏನಂತಂದ್ರೆ ನಕ್ಷತ್ರ ಟಿವಿ ಇವರು ಲೋಕಲ್ ಟಿವಿಯ ಸಂದರ್ಶಕರು ಕೃಷ್ಣ ಸರ್ ಅಂತ ಹೇಳ್ಬಿಟ್ಟು ಇವರು ತುಂಬಾ ಸಂಪಾದಕರು ಮತ್ತೆ ಅದ್ರ ಫೌಂಡರ್ ಕೂಡ ಹೌದು. ಇವರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ವಿಡಿಯೋಗಳನ್ನು ಮಾಡ್ತಿರ್ತಾರೆ. ಅವರು ಕೂಡ ಸಿಕ್ಕರು, ಮತ್ತೆ ಗುರುಬರ ಸರ್ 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 ಕೂಡ ನಮಗೆ ಸಿಕ್ಕರು. ಅವರು ಆಂಕರ್ ಇವರು. ಈ ವಯಸ್ಸಲ್ಲೂ ಕೂಡ ಅವರಿಗೆ ಸ್ಪೋರ್ಟಿವ್ನೆಸ್ ಇರೋದು ನೋಡಿ ಭಾರಿ ಖುಷಿ ಆಯ್ತು ನನಗೆ. ಸೊ ಅವ್ರ ಚಾನಲ್ ಎಲ್ಲರೂ ಕೂಡ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನಕ್ಷತ್ರ ಟಿವಿ, ಲೋಕಲ್ ನಕ್ಷತ್ರ ಟಿವಿ Harihara ಮತ್ತೊಂದ್ಸರಿ ಹೇಳ್ತೀನಿ, ದಯವಿಟ್ಟು ಹೋಗಿ Harihara ದ ಕಂಪ್ಲೀಟ್ ವಿಡಿಯೋಸ್ಗಳು, Harihara ದ ಅಪ್ಡೇಟ್ಗಳು, Davanager ಅಪ್ಡೇಟ್ಗಳು ಅವ್ರು ಕೊಡ್ತಿರ್ತಾರೆ, ನೋಡಿ ಸ್ನೇಹಿತರೆ.
ಇದು ಹೈಲೈಟ್ ಇಡೀ ಪಟಾಕಿ ಉತ್ಸವದಲ್ಲಿ ಇದು ಹೈಲೈಟ್.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಝೂಮ್ ತಕೊಳ್ರಿ.
ಸೈಲೆಂಟ್ ಆಗಿರುತ್ತೆ ಸ್ವಲ್ಪ ಹೊತ್ತು.
ಹಾ,
ವಾವ್, ಒಂದೇ ಹೊಡ್ತ ಫುಲ್ ಡೌನ್ ಆಗಿತ್ತು. ಯಾಕಪ್ಪ ಯಾಕಪ್ಪ? ವಾವ್, ಆಯ್ತಪ್ಪ ಆಯ್ತಪ್ಪ
ಝೂಮ್.
ಅಂತ
ಹುಲಿ ಹುಲಿ ಅಲ್ಲ ನಾಗಪ್ಪ.
ಆಯ್ತಪ್ಪ ಆಯ್ತಪ್ಪ. ಉಯ್, ಯಾರು ಇರಂಗಿಲ್ಲ ಅಲ್ಲಿ, ಏನು ಮಾತಾಡಂಗಿಲ್ಲ ನಾಗಪ್ಪನ ಮುಂದೆ.
ಅದ್ಭುತವಾಗಿದೆ ನಿಜವಾಗ್ಲು, ಸುಳ್ಳಲ್ಲ.
ಸೂಪರ್.
ಹ್ಮ್ ನಾಗಪ್ಪಂಗೆ ಹಿಂಗೂ ಮಾ ತೋರಿಸ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಇಷ್ಟು ಜನ ವೇಟ್ ಮಾಡ್ತಿರೋದು ಇದಕ್ಕೆ.
ಆಮೇಲೆ ಇನ್ನೊಂದು ಹೇಳಿದ್ರಿ, ಇದು ಆದ ತಕ್ಷಣ ಓಡೋಗ್ತಾರೆ ಅಂತೇಳಿ.
ಅದು ನಿಜ.
ವಾವ್, ಏನ್ರಿ ಸೂಪರ್ ಸೂಪರ್ ಸೂಪರ್
ಬರ್ತೀರಾ ನನ್ನ ತಂಟೆಗೆ ಯಾರಾದ್ರು? ಹೆಂಗಿದೆ? ಹಾ
ಅವತ್ ನೀವು ಡ್ಯಾನ್ಸಿಗೆ ಬಂದಿದ್ರಲ್ಲ.
ಹಾ, ವಾವ್.
ಸೂಪರ್.
ನನ್ ಮುಂದೆ ಯಾರು ಬರಂಗಿಲ್ಲ, ನಿಂತ್ಕೊಳ್ಳಂಗಿಲ್ಲ.
ಏಕ್ ಮಾರ್ ದೋ ತುಕಡ. ಹಾವಿನ ದ್ವೇಷ ಹನ್ನೆರಡು ವರ್ಷ, ಆದ್ರೆ ಈ ಆರ್ಟಿಫಿಷಿಯಲ್ ಹಾವಿನ ದ್ವೇಷ ಇನ್ನು ಕೇವಲ ಮೂರು ನಿಮಿಷ.
ಮೂರ್ ನಿಮಿಷ.
ಕಲರ್ ಕಲರ್ ವೇಷ ಬಿಡ್ತೈತಲ್ರಿ.
ಸೂಪರ್ ಆಗಿದೆ ಅಂದ್ರೂ.
ಹಾ,
ಅಂದ್ರೆ ಯೂನಿಕ್ ಆಗಿ ಏನೋ ಮಾಡ್ತಿದಾರಲ್ಲ ಹೇಳ್ರಿ, ಅದಕ್ಕೆ uniqueumesh ಅವರು ಅನ್ನೋದು.
ಪ್ರತಿ ವರ್ಷ ನಾನ್ ಮಾಡಿರೋದಲ್ರಿ ಇದು, ಅವ್ರು ಮಾಡಿರೋದು.
ಅಲ್ಲ, ಆದ್ರೂ ನೀವು ಅದಕ್ಕೆ ಯೂನಿಕ್ ಅಂತ ಇಟ್ಟಿದ್ರೆ ಏನಪ್ಪ ನೀವು?
ಇಲ್ಲಪ್ಪ, ಅದೆಲ್ಲ ಏನಿಲ್ಲ. ವಿನಯ್ ಬ್ರೋ ಹೆಂಗಿತ್ತು?
ತುಂಬಾ ಅದ್ಭುತವಾಗಿತ್ತು ನಿಜವಾಗ್ಲೂ. ಈ ತರ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನನಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು ಏನಪ್ಪಾ ಅಂದ್ರೆ, ಒಂದು ಹೆಣ್ಮಕ್ಳು ಆ, ಧಾರಾವಾಹಿ ಬಿಟ್ಟು ದ- ಪೂಜೆಗೆ ಬಂದಿದ್ದು, ಎಲ್ಲದನ್ನೂ ಬಿಟ್ಟು.
ಹಾ, ಪೂಜೆಗೆ ಬಂದಿದ್ದು, ದೀಪೋತ್ಸವಕ್ಕೆ ಬಂದಿದ್ದು.
ಆಮೇಲೆ ಇನ್ನೊಂದು ಇಷ್ಟ, ಹೌದೌದು, ಆ, ಇನ್ನೊಂದು ಏನು ಇಷ್ಟ ಆಯ್ತು ಅಂತಂದ್ರೆ, ನಾನು ಅನ್ಕೊಂಡಿದ್ದು ಒಂದು ನಾನೂರ ಐನೂರು ಜನ ಅಂತ ಅನ್ಕೊಂಡ್ವಿ. ಬಟ್ ಇವಾಗ ಕ್ರೌಡು ಸ್ವಲ್ಪ ಹಂಗೆ ತೋರಿಸ್ಬಿಡಿ. ಇವಾಗ ಕ್ರೌಡ್ ನೋಡಿದ್ರೆ ನಿಮಗೆ ಕಾಣುತ್ತಾ ಇಲ್ಲ ಗೊತ್ತಿಲ್ಲ, ತುಂಬಾ ಜನ ಕ್ರೌಡ್ ಇದೆ. ಆಮೇಲೆ ಇನ್ನೊಂದೇನಪ್ಪ ವಿಶೇಷತೆ ಅಂದ್ರೆ, ನನಗೆ ಸಿಡಿಮಡ್ಡಿನ ಪ್ರದರ್ಶನ ಭಾರಿ ಇಷ್ಟ ಆಯ್ತು. ಇಲ್ಲೇ ಪಕ್ಕದಲ್ಲಿ Davanagereಯಲ್ಲಿ ಇದ್ರು ಕೂಡ ನಾವು ಇದು ನೋಡಿರಲಿಲ್ಲ.
ಒಂದ್ ವರ್ಷದಿಂದ ಒಂದ್ ವರ್ಷ ಕಾಯ್ತಾನೆ ಇರ್ತಾರೆ ಈ ತರ ಪಟಾಕಿ ಸಿಡಿಮದ್ದು ಪ್ರದರ್ಶನಕ್ಕೋಸ್ಕರ.
ಹ್ಮ್ ಆದ್ರೆ ಓಕೆ, ನಾನು ನೋಡಿರ್ಲಿಲ್ಲ.
ಎಲ್ಲೇ ಇದ್ರು ಓಡ್ ಬರ್ತಾರೆ.
ನಾನು ನೋಡಿದೆ ಪ್ರಥಮ ಬಾರಿ ಇದೇ ಫಸ್ಟ್ ಈ ತರ ಕ್ರೌಡು ಈ ತರ ನೈಟಲ್ಲಿ ಆಗೋದು ನೋಡಿದ್ದು. ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಮಲೆನಾಡು ಭಾಗದಲ್ಲಿ ಈ ತರ ಯಕ್ಷಗಾನಕ್ಕೆ ಹೋಗ್ತಾರೆ ತುಂಬಾ ಜನ.
ಹೌದೌದು,
ಅದೇ ತರ ನಮ್ಮ ಭಾಗದಲ್ಲೂ ಈಗ Ayyapaswami ಮಾಲೆ ಫಂಕ್ಷನ್ಗೆ ಹೋಗ್ತಿರೋ ತುಂಬಾ ಖುಷಿ ಆಯ್ತು. ಆ, ತುಂಬಾ ಚೆನ್ನಾಗಿತ್ತು ಕಣ್ರಿ, ನಿಜವಾಗ್ಲು ಮಿಸ್ ಮಾಡ್ಕೊಂಡಿದ್ದೆ ನಾನು ಹೇಳಿಲ್ಲ ಅಂದ್ರೆ.
ಅದಕ್ಕೆ ಇನ್ವೈಟ್ ಮಾಡಿದ್ದು. ಓಕೆ, ಇವತ್ತಿನ ವಿಡಿಯೋನ ನೋಡಿರ್ತೀರಾ, ಹೇಗಿದೆ ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಸ್ಪೆಷಲ್ thanks Vinay ಬ್ರೋಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.
ಸಿಗೋಣ.